ನಾವು ಹಿಂಗೆ ಹೇಳ್ತೀವಿ ಅಂತ ತಪ್ಪು ತಿಳ್ಕೊಬಾರ್ದು ಯಾರು. ಯಾಕೆಂದ್ರೆ ನಾವು ಎಲ್ಲ ಮಿಡ್ ನೈಟ್ ಆಯಿಲ್ ಅನ್ನು ಬರ್ನ್ ಮಾಡ್ಕೊಂಡು ಬರ್ತೇವೆ ಇಲ್ಲಿ ಕೋರ್ಟಿಗೆ ಬರುವಾಗ. ಅದಕ್ಕೆ ನಾವು ಅಷ್ಟು ಅಪ್ ಟು ಡೇಟ್ ಇರ್ತೇವೆ. ಏನೇ ಹೇಳದಿದ್ರು ತಪ್ಪು ತಿಳ್ಕೊಬಾರ್ದು. ನೀವು ಪ್ರಿಪರೇಷನ್ ಮಾಡ್ಕೊಂಬರ್ರಿ. ಪಬ್ಲಿಕ್ ಮನಿ, ಪಬ್ಲಿಕ್ ಟೈಮು. ನಾವು ಬೇರೆ ಹೆಂಗೆ ಪುರಾಣ ಕೇಳ್ಕೊಂಡು ಎಲ್ಲ ಕೇಶವಾನಂದ ಭಾರತಿ 30 ದಿವಸ ಆರ್ಗ್ಯುಮೆಂಟ್ ಕೇಳ್ಕೊತ ಹೋದ್ರೆ ಮುಂದೆ ಜಸ್ಟಿಸ್ ಆಗೋದಂಗೆ ಉಳ್ದಂತ ಜನರಿಗೆ. Pointed question, where is the espousal, which law says? ಅದಕ್ಕೆ ನಮ್ಗೆ ಯಾಕೆ ಸಿಟ್ಟು ಬರ್ತದೆ ಅಂದ್ರೆ, ನಾವೆಲ್ಲ ಓದ್ಕೊಂಬರೋದು, ಆಮೇಲೆ ನೀವು ಕೇಸ್ಗಳನ್ನ ನಡೆಸಲ್ಲ ಅಂತ ಹೇಳೋದು ನಮ್ಮ ಮೇಲೆ. ನಮ್ಮ ಕಾರಿಡಾರಿಗೆ ಬಂದು ಇಲ್ಲ ಎಲ್ಲ ನಡೆಸ್ತಾ ಇದೆ ಕೇಸು, ಬರಿಬೇಕಾದ್ರೆ ನಮ್ಮ ಕೋರ್ಟಿಗೆ ಅಂತ ನಾವು ಹೇಳಕ್ ಬರಲ್ಲ. ಕಾರಿಡಾರಿಗೆ ಬಂದು ಬಂದು ನೀವು ಪ್ರಿಪೇರ್ಡ್ ಆಗಿ ಬರಬೇಕು. ಯಾರು ಪ್ರಿಪೇರ್ಡ್ ಆಗಿ ಬರ್ತೀರಿ? ಇಲ್ಲಿ ನಮ್ಮ ಕೋರ್ಟ್ನಲ್ಲಿ ಸೀನಿಯರ್ ಜೂನಿಯರ್ ನಾವು ಆ ರೀತಿ ಮಾಡ್ತೇವಾ? ಎಲ್ಲರೂ ಗೌರವಾನ್ವಿತರು ನನಗೆ. ಆಗಿರಬಹುದು, ಸ್ವಲ್ಪ ಆಗಿರಬಹುದು. That is how the language of an employee to higher up would be. ಆ ಕರ್ತವ್ಯ ಲೋಪಗಳು ಬಹಳ ಇರ್ಬೋದು. ದುಡ್ಡು ತಗೊಳ್ಳೋದು ಇರ್ಬೋದು, ಲಂಚ ತಗೊಳ್ಳೋದು ಇರ್ಬೋದು, ಫೇವರ್ ಮಾಡೋದು ಇರ್ಬೋದು, ಡಿಸ್ಫೇವರ್ ಮಾಡೋದು ಇರ್ಬೋದು, ಇಲ್ವಿಲ್ ಇರ್ಬೋದು, ಲವ್ ಅಂಡ್ ಅಫೆಕ್ಷನ್ ಇರ್ಬೋದು, or delay in execution of the performance ಅದಿರ್ಬೋದು. ಅಲ್ಲಿ ಬೇಕಾಗುವಂತ ರಿಕ್ವೈರ್ಮೆಂಟ್ ಏನು? Gross misconduct, grave misconduct or negligence. ಅದೆಲ್ಲಿ ಹೇಳಿದಿರಿ ನೀವು? That amounts to saying ಲೋಕಾಯುಕ್ತರು ಹೇಳ್ಯಾರಪ್ಪ ನಾವು ಈ ಪ್ರಕಾರ ಮಾಡಿಬಿಡ್ತೀವಿ, ಹಂಗ್ ಮಾಡಕ್ ಬರಲ್ಲ. You should have applied your mind, you should have said, ಏ ನೋಡಪ್ಪ ನೀ ಹಿಂಗೆಲ್ಲ ಮಾಡಿಯ, ಹಂಗಾಗಿ ನಾವು ಈ ರೀತಿ ಮಾಡಿ. ಅದು ಬೇಕು. Have you said ಅಥವಾ I agree with the finding of the enquiry officer which says negligence. ಹಂಗ್ ಹೋಲ್ಸೇಲ್ ಆಗಿ I agree with the finding ಅಂತ ಹೇಳಕ್ ಬರಲ್ಲ. Nobody, no employee will be safe tomorrow. ಅವ್ರು ಹೇಳೋದೇನು ಈ ತರ ಬೇಕು, ಅದರ ಬೇಕು, and they are supported by para 9 of the judgment of the apex court. ಅವರು ಆ ಲೇಡಿ ಗೇವ್ ಕಂಪ್ಲೇಂಟ್, ನೋಡಪ್ಪ ಮಗಳ ಮನೆಯಲ್ಲಿ ಹಿಂಗ್ ಆಗ್ತಾ ಇದೆ, ಆಕ್ಷನ್ ತಗೋ ಅನ್ಕೊಂಡು. ಯಾವುದೋ ಒಂದು Muslim lady, she came and said, I am bit being troubled, it's going on like this, take action. Where have you taken action is the question. Simple ಇದೆ, ಎರಡೇ ಪೇಜ್ ಆರ್ಡರ್ ಇದೆ, ಜಾಸ್ತಿ ಬರೆಯಕ್ ಬರಲ್ಲ. ನೀವು ಬೇಗ ಹೇಳಿ ಏನ್ ಮಾಡ್ಬೇಕು ಅಂತ. ಯಾರು ಏನ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ? ಪ್ಲಾನ್ ತಗೊಳೋದು ಮಸೀದಿಗೆ, ಕಟ್ಟೋದು ಚರ್ಚು ಟೆಂಪಲ್ ಕಟ್ತಾ ಇದ್ದಾರೆ ಹೇಗೆ? ಪ್ಲಾನ್ ಎಷ್ಟು ಫ್ಲೋರಿಗೆ ತಗೊಂಡಾರೆ, ಎಷ್ಟು ಫ್ಲೋರ್ ಕಟ್ತಾ ಇದ್ದಾರೆ, ಏನು ಮಿಸ್ಚೀಫ್ ಮಾಡ್ತಾ ಇದ್ದಾರೆ, ಅದು ಹೇಳೋ ಅಗತ್ಯ ಇಲ್ಲ. It's your duty. Job chart ಇದೆಯಾ ಇದಕ್ಕೆ? ಎಲ್ಲಿದೆ ಅದು? ಇವ್ ಮೇಲೆ ಹೆಂಗ್ ಕಟ್ತಾರೆ? ಏನೋ 8 ದಿವಸದಾಗ ಕಟ್ಟಕ್ ಆಗ್ತದೆ? ಈ ಕಡ್ಡಿ ಪಿಟಿಗೆ ನಮ್ಗೆಲ್ಲಿ ಪವರ್ ಇದೆ? ಅದು ಟೋಟಲಿ ನೇಚರ್ ಆಫ್ ಪೆನಲ್ಟಿನ ನಾವು ಚೇಂಜ್ ಮಾಡ್ದಂಗೆ ಆಗ್ತದೆ. ಆ ಪವರ್ ನಮ್ಗಿಲ್ಲ. ಇರೋ ಪೆನಲ್ಟಿಯಲ್ಲಿ ಬಹಳ ಕಾನ್ಶಿಯಸ್, ಮತ್ತೆ ಎಂತೆಂತದ ಸರ್ಕಸ್ ಮಾಡ್ಬೇಕು, shakes the conscience of the court, ಅದು ಇದು ಬರಿಬೇಕು. ಅದಕ್ಕೆ it appears what he suggest appears to be not a case of bribery. ಇದೇನಲ್ಲ, ಏನೋ ಪೀರಿಯಾಡಿಕ್ ವಿಸಿಟ್ ಮಾಡಬೇಕಿತ್ತು, ಮಾಡಿಲ್ಲ, ಹಿಂಗಾಗಿದೆ.
ಅದ್ರಲ್ಲಿ ಮೆಮೊ ಹಾಕಿ ಏನಂತ ಹಾಕ್ತೀರಿ? ಹಂಗ ಬಿಡಕ್ ಬರಲ್ಲ ಇವ್ರನ್ನೆಲ್ಲ ಹಂಗೆ ಬಿಡ್ಲಿಕ್ಕೆ ಬರಲ್ಲ ಇವ್ರಿಗೆಲ್ಲ. We have to put small cut. They should bleed, otherwise ನಾಳೆ ಹೆಂಗೆ ಹಾಕೋತ್ ಹೋದ್ರೆ. Perhaps others may not wait. Now it has come, I'll take some other day your other matters. Professor was waiting from the morning. Professor, you need not wait. Perhaps it will take time. I have to give dictation.